ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರಿಗೆ, ಮುಖ್ಯವಾಗಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನಾನು ಮಾತಾಡುವಂಥ ಮಾತು ಯಾರ ಪರವೂ ಇಲ್ಲ, ಯಾರ ವಿರೋಧವೂ ಇಲ್ಲ. ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಒಂದು 3 ದಿನದಿಂದ ಅಂದ್ಕೊಂಡೆ. ಎಲ್ಲರಿಗೂ ಇವತ್ತು ಗೊತ್ತು, ಕರ್ನಾಟಕದಲ್ಲಿ ಒಂದು ದೊಡ್ಡ ಒಂದು ಇಶ್ಯೂ ಏನಾಗಿದೆ ಅಂದರೆ, ಚಾಮರಾಜಪೇಟೆಯಲ್ಲಿ ನಡೆದಂಥ ಘಟನೆ. ಅದು ಹಸುವಿನ ಕೆಚ್ಚಲನ್ನು ಕಿಡಿಗೇಡಿ ಒಬ್ಬ ಕುಯ್ದಿದ್ದಾನೆ. ಅದು ಯಾರೇ ಮಾಡಿರಲಿ, ಯಾವುದೇ ಸಮುದಾಯ ಮಾಡಿರಲಿ, ಅದನ್ನು ಮೊಟ್ಟ ಮೊದಲನೇದಾಗಿ ನಾನು ಖಂಡಿಸ್ತೇನೆ. ಅದು ಕಾನೂನು ಪ್ರಕಾರವಾಗಿ ಅವನಿಗೆ ಏನು ಶಿಕ್ಷೆ ಆಗಬೇಕು ಅದಾಗಲಿ, ಅದು ಆಗಿರಲಿ. ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸಮುದಾಯದಲ್ಲಿ ಒಳ್ಳೆಯವರು ಇಲ್ಲ ಇರೋದಿಲ್ಲ, ಎಲ್ಲ ಸಮುದಾಯದಲ್ಲಿ ಕೆಟ್ಟವರು ಇಲ್ಲ, ಎಲ್ಲ ಸಮುದಾಯದಲ್ಲೂ ಕೆಲವಂಥ ಇಂಥ ಕಿಡಿಗೇಡಿಗಳು ಇರ್ತಾರೆ. ಆದರೆ ಇಲ್ಲಿ ನಾನು ಮುಖ್ಯವಾಗಿ ಪುನೀತ್ ಕೆರಳಿ ಅವರಿಗೆ ಒಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಹಸುವಿನ ಕೆಚ್ಚಲನ್ನು ಯಾರು ಕಟ್ ಮಾಡಿದ್ನಲ್ಲ ಅವನ ಬಗ್ಗೆ ಮಾತಾಡಿ, ಅವನಿಗೆ ಏನು ಕಠಿಣ ಶಿಕ್ಷೆ ಕೊಡಿಸ್ಬೇಕು ಅದ್ರ ಬಗ್ಗೆ ಮಾತಾಡಿ. ಅದು ಬಿಟ್ಟುಬಿಟ್ಟು ನೀವು ಸಮಾಜದಲ್ಲಿ ಒಂದು ವಿಷ ಬೀಜವನ್ನು ಬಿತ್ತುವ ಕೆಲಸವನ್ನು ಮಾಡ್ತಾಯಿದ್ದೀರ ಅಂತ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಜಮೀರ್ ಅಹಮದ್ ಖಾನ್ ಅವರು ಚಾಮರಾಜಪೇಟೆಯ ಜನಪ್ರಿಯ ಶಾಸಕರು ಹಾಗೂ ಮೊದಲನೇದಾಗಿ ಮಾನವತೆ ಉಳ್ಳಂಥ ಒಂದು ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀನು ಸೋಷಿಯಲ್ ಮೀಡ್ಯಾದಲ್ಲಿ ಪುನೀತ್ ಕೆರಳಿ ಫೇಮಸ್ ಆಗೋದಕ್ಕೆ ಅವ್ರನ್ನ ಕೆಣಕಿ ಅವ್ರನ್ನ ಹೀಯಾಳಿಸೋದು ತಪ್ಪು ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಇನ್ಸಿಡೆಂಟ್ ಆದಾಗ ಜಮೀರ್ ಅವರು ನಿಂತರ ಕೆಲಸ ಕಾರ್ಯ ಇಲ್ಲದೆ ಇರೋರಲ್ಲ, ಅರ್ಥ ಆಯ್ತಾ? ಅವರು ವಸತಿ ಸಚಿವರು, ವಕ್ಫ್ ಬೋರ್ಡು ಸಚಿವರಾಗಿದ್ದಾರೆ, ಅಲ್ಪಸಂಖ್ಯಾತರ ಸಚಿವರು, ಯಾವುದೋ ಕಾರ್ಯಕ್ರಮಗಳಲ್ಲಿರ್ಬೋದು. ಹೌದು, ಅವತ್ತು ಏನು ದುರ್ಘಟನೆ ನಡೀತೋ ನೀನು ಇಮಿಡಿಯೇಟ್ಲಿ ಬಂದು ವೀಡಿಯೋ ಮಾಡಿದೆ. ಯಾರೋ ಪುನೀತ್ ಕೆರಳಿಯವರು ಬಂದಿದ್ದೆ. ನೀವು ಏನು ಮಾತಾಡ್ತಾ ಇದ್ದೀರಾ? ಯಾರು ತಪ್ಪು ಮಾಡಿದ್ರು ಅವನ್ನ ಖಂಡಿಸಿ, ಅದು ಯಾವುದೇ ಸಮುದಾಯ ಇರಲಿ, ಅದಕ್ಕೆ ನಮ್ಮ ಪರ ವಿರೋಧ ಏನಿಲ್ಲ. ಆದರೆ ನೀವು ಒಂದು ಸಮುದಾಯನ ಟಾರ್ಗೆಟ್ ಮಾಡೋ ಥರ ಮಾತಾಡಬೇಡಿ ದಯವಿಟ್ಟು. ಒಂದು ಸಮುದಾಯದಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಸಮಾನತೆ ತರುವಂಥ ಕೆಲಸಗಳು ಮಾಡಿ. ವಿಷ ಬೀಜ ಬಿತ್ತುವಂಥದ್ದು ಈ ದೇಶಕ್ಕೇ ಅಪಾಯಕಾರಿ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಮೀರ್ ಅವ್ರು ಬರ್ಬೋದಾಗಿತ್ತು, ಬಂದು ಇಲ್ಲಿ ನೋಡಬೇಕಾಗಿತ್ತು, ಮಾಡ್ಬೋದು ಸರ್, ಬರ್ತಾರೆ. ಕರ್ನಾಟಕದಲ್ಲಿ ಎಲ್ಲೇ ತೊಂದರೆ ಆದರೂ ಜಮೀರಣ್ಣ ಅವರು ಹೋಗಿ ನಿಲ್ತಾರೆ, ಅರ್ಥ ಮಾಡ್ಕೊಳ್ಳಿ. ಜಮೀರ್ ಸಾಹೇಬರು ಯಾವುದೇ ತೊಂದರೆಗಳಾದರೂ ಹೋಗಿ ನಿಲ್ತಾರೆ. ಇನ್ನು ಚಾಮರಾಜಪೇಟೆ ಸ್ವಕ್ಷೇತ್ರದಲ್ಲಿ ತೊಂದರೆ ಅಂದರೆ ಅವರು ಮುಂಚಿನಲ್ಲಿ ಬಂದು ನಿಲ್ತಾರೆ. ಆದರೆ ಅವರು ಸಚಿವರಾಗಿರೋ ಕಾರಣ ಯಾವ ಕಾರ್ಯಕ್ರಮದಲ್ಲಿರ್ಬೋದು, ಅದರಿಂದ ಬರೋದು ತಡ ಆಯಿತು. ಆದರೂ ಬಂದು ಅವ್ರು ಇಮಿಡಿಯೇಟ್ಲಿ ಪ್ರೆಸ್ ಮೀಟ್ ಮಾಡಿ ಆ ಕಾನೂನು ಪ್ರಕಾರ ಅವ್ನಿಗೆ ಏನು ಅವನಿಗೆ ಶಿಕ್ಷೆ ಕೊಡಬೇಕು, ನಾನು ಮಾಡಿಸ್ತೀನಿ, ಅದು ಯಾರೇ ಇರಲಿ ಅವನು ಕಠಿಣ ಕ್ರಮ ಜರುಗಿಸ್ತೀನಿ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಕರೆ ಮಾಡಿ ಕಮಿಷನರ್ ಅವರಿಗೆ ಆದೇಶ ನೀಡಿದರು, ಯಾರೇ ಇದ್ದರೂ ಅವನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅಂತ. ಇಷ್ಟೆಲ್ಲ ಆಗ್ತಾಯಿದೆ. ಆದರೆ ನೀವು ಒಂದು ವಿಷ ಬೀಜ ಬಿತ್ತುವಂಥ ಕೆಲಸನ ಪುನೀತ್ ಕೆರೆಹಳ್ಳಿ ಅವರು ಮಾಡ್ತಾಯಿದ್ದೀರಾ. ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಪುನೀತ್ ಕೆರೆಹಳ್ಳಿ ಅಂತಿಲ್ಲ, ನಿಜವಾದ ಒಂದು ಸಮಾನತೆ ಕಾಪಾಡಬೇಕು ಅಂದರೆ ಈ ಥರ ಒಂದು ದುರ್ಘಟನೆಗಳಾದಾಗ ನಾವು ಬಂದು ಒಬ್ಬರ ಮೇಲೆ, ಒಂದು ಸಮುದಾಯದ ಮೇಲೆ, ಜಮೀರು ಕ್ಷೇತ್ರ ಅದಕ್ಕೇನೆ ಹಿಂಗಾಯಿತು ಸರ್, ಯಾರು ಬಂದು ಚಾಕು ಕೊಟ್ಟು ಹೋಗಿ ಕುಯ್ರಿ ಪ್ರಚೋದನೆ ಮಾಡೋದಿಲ್ಲ. ಕೆಲವಂಥ ಕಿಡಿಗೇಡಿಗಳು ಅವ್ರ ಮನಸ್ಥಿತಿ ಬೇರೆ ಥರ ಇರುತ್ತೆ, ಅಂಥವ್ರನ್ನ ಮಟ್ಟ ಹಾಕಬೇಕು. ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಚಾಮರಾಜಪೇಟೆಯಲ್ಲಿ ಪೊಲೀಸರು ಬಹಳ ದುರ್ಬಲವಾದ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ನಾನು ಇದು ಹೇಳೋದಕ್ಕೆ ಬೇಜಾರು, ಯಾಕಂದರೆ ಕೆಲವೊಬ್ಬರು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ, ಆದರೆ ಒಂದು ರೌಂಡ್ಸ್ ಇಲ್ಲ, ಒಂದು ಗಸ್ತು ಇಲ್ಲ. ಯುವಕರು ಇವತ್ತು ಹೆಂಗೆ ಹಾಳಾಗಿ ಹೋಗ್ತಾಯಿದ್ದಾರೆ ಅಂದರೆ ತ್ರಿಬಲ್ ರೈಡಿಂಗ್ ಮಾಡ್ತಾರೆ, ಅವರು ಎಲ್ಲ ನಶೆಯಲ್ಲಿರ್ತಾರೆ. ಪೊಲೀಸರು ಕೆಲವರು ನೋಡಿದ್ರು ನೋಡದೇ ಇರೋ ಥರ ಹೋಗ್ತಾ ಇರ್ತಾರೆ, ಕರೆ ಮಾಡಿದ್ರು ಸ್ಪಂದಿಸೋದಿಲ್ಲ. ಇಂಥ ಘಟನೆಗಳಿಗೆಲ್ಲ ನಮ್ಮ ಸಚಿವರು ಕಾರಣ ಆಗಲ್ಲ, ಶಾಸಕರು ಕಾರಣ ಆಗಲ್ಲ, ಇದೆಲ್ಲ ಅಲ್ಲಿನ ಲೋಕಲ್ ಇನ್ಸ್ಪೆಕ್ಟ್ರುಗಳು ಅದನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ನಿಮಗೆ ಕಾಟನ್ಪೇಟೆ ಸೇರುತ್ತೆ, ಚಾಮರಾಜಪೇಟೆ ಸೇರುತ್ತೆ, JJR ನಗರ ಸೇರುತ್ತೆ. ಇಲ್ಲಿ ಠಾಣಾಧಿಕಾರಿಗಳು ಪ್ರಾಂಪ್ಟಾಗಿ ಕೆಳಗಡೆ ಇರೋರಿಗೆ ಡೈಲಿ ಗಸ್ತು ತಿರುಗಿಸಿ ಎಲ್ಲೆಲ್ಲಿ ಕ್ರೈಮ್ ನಡೆಯುವಂಥ ಚಾಮರಾಜಪೇಟೆ ಕ್ಷೇತ್ರ ಎಲ್ಲ ನಮ್ಮ ಪೊಲೀಸವ್ರಿಗೆ ಗೊತ್ತಿರುತ್ತೆ. ನಾನು ಈ ಸಮಯದಲ್ಲಿ ಪಾಪ ಪೊಲೀಸರು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದರೆ ದಿನಕ್ಕೆ 24 ಗಂಟೆಯಲ್ಲಿ ಏನು ಸರ್ ATMಲ್ಲಿ ದುಡ್ಡು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಪೊಲೀಸವರಿಂದ ನಮ್ಮೆಲ್ಲರಿಗೂ ರಕ್ಷಣೆ ಸಿಗುತ್ತೆ ಅಂತ ನಂಬದಂಥ ವ್ಯಕ್ತಿ ನಾನು. ಆದರೆ ಇಂಥ ಘಟನೆಗಳು ನಡೆದಾಗ ಏನಪ್ಪ ಜನರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಸ್ತಾ ಇದ್ದಾರಲ್ಲ. ಆ ಒಂದು ಕಾಲ ಇತ್ತು, ಕೆಲವರು 2 ಜನ 3 ಜನ ಟೀ ಕುಡಿತಾಯಿದ್ರು ಪೊಲೀಸವ್ರು ಬಂದು ಎಲ್ಲರನ್ನ ಹೊಡೆದು ಓಡಿಸ್ತಾಯಿದ್ರು, ಟೀ ಕುಡಿತಾಯಿದ್ರೆ. ಈಗ ಮಾಡಬಾರ್ದಂಥ ಕಾರ್ಯಗಳು ಮಾಡ್ತಾಯಿದ್ರು ಕಣ್ಣು ಮುಚ್ಚಿ ಕೂತಿದ್ದಾರಲ್ಲ ಅಂತ ನನಗೆ ಬೇಜಾರು. ದಯವಿಟ್ಟು ಇದ್ರ ಕಡೆ ಕಮಿಷನರ್ ಗಮನ ಕೊಟ್ಟು ಚಾಮರಾಜಪೇಟೆಯಲ್ಲಿರುವಂಥ ಇಂಥ ಎಲ್ಲ ಕಿಡಿಗೇಡಿಗಳನ್ನ ಒಂದು ನೋಟೆಡ್ ಮಾಡಿ ಅವ್ರಿಗೆ ಶಿಕ್ಷೆನೂ ಆಗಬೇಕು, ಮತ್ತು ಅವರು ಸಮಾಜದಲ್ಲಿ ಮತ್ತೆ ಒಂದು ಒಳ್ಳೆ ಕೆಲಸ ಮಾಡುವಂಥ ಒಂದು ತಿದ್ದುವ ಕೆಲಸನ ಪೊಲೀಸವ್ರು ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇದು ಇಷ್ಟ ಆಯಿತು. ಮತ್ತು ಮುಂದಿಂದು ನಾನು ಪುನೀತ್ ಕೆರೆಹಳ್ಳಿ ಒಂದೇ ಒಂದು ವಿಷಯ ಹೇಳ್ತೀನಿ. ಸರ್ವಧರ್ಮಗಳ ನಾಯಕ ನಮ್ಮ ಜಮೀರ್ ಅವರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ನಮ್ಮ ಕ್ಷೇತ್ರಗಳಲ್ಲಿ ತೊಂದರೆ ಅಂದರೆ ಮುಂಚೂಣಿಯಲ್ಲಿ ಕಷ್ಟ ಅಂತ ಹೋದವರಿಗೆ ಅವರು ಸಹಾಯ ಮಾಡದೆ ಬೆರಿ ಕೈಯಿಂದ ಕಳಿಸುವಂಥ ವ್ಯಕ್ತಿ ಅಂತೂ ಅವರಲ್ಲ.
ನೀವು ಅಲ್ಲಿ ಕೂತ್ಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ BJPಯವರು ಬಂದರು, ಪ್ರೊಟೆಸ್ಟ್ ಮಾಡಿದ್ರು, ಸಂತೋಷ. ಅವ್ನು ಯಾರು ಕಿಡಿಗೇಡಿ ಮೇಲೆ ಪ್ರೊಟೆಸ್ಟ್ ಮಾಡಿ. ಅದು ಬಿಟ್ಬಿಟ್ಟು ನೀವು ಜಮೀರ್ನ ಟಾರ್ಗೆಟ್ ಮಾಡೋದು, ಜಮೀರಣ್ಣವ್ರನ್ನ ಟಾರ್ಗೆಟ್ ಮಾಡೋದು, ಮತ್ತು ಒಂದು ಸಮುದಾಯದ ವಿರೋಧವಾಗಿ ಮಾತಾಡೋದು, ಅದು ಯಾರಿಗೂ ಶೋಭೆ ತರೋಂಥದ್ದಲ್ಲ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಜಮೀರ್ ಸಾಹೇಬ್ರನ್ನ ಅಷ್ಟಾಗಿ ನಾನು ಭೇಟಿ ಆಗಿಲ್ಲ, ಆದರೆ ನಾನು ನೋಡಿದ್ದೀನಿ ಎಷ್ಟೋ ಕಡೆ ಅವರು ಹೋಗಿ ಎಲ್ಲರಿಗೂ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಕಷ್ಟ ಅಂತ ಬಂದವರಿಗೆ ಅವರು ಅಲ್ಲೇ ಇಮ್ಮಿಡಿಯೇಟ್ಲಿ ಆ ಪ್ರಾಬ್ಲಮ್ ಸಾಲ್ವ್ಗಳು ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ, ಹೇಳೋದಕ್ಕಾಗೋದಿಲ್ಲ. ಹಂಗೆ ಹೇಳಬೇಕು ಅಂದರೆ ಇವತ್ತೆಲ್ಲ ನಾನು ಈ ವಿಡಿಯೋನೇ ಮಾಡ್ಕೊಂಡು ಕೂತ್ಕೋಬೇಕಾಗುತ್ತೆ. ಆದರೆ ಚಕ್ಕಂತ ಒಬ್ಬರ ಮೇಲೆ ಆಪಾದನೆ ಹೊರಿಸ್ಬೇಡಿ, ಒಂದು ಸಮುದಾಯದ ಮೇಲೆ ಯಾರೂ ಆಪಾದನೆ ಹೊರಿಸ್ಬೇಡಿ. ಅವರು ಬಂದು ವಿವಿಧತೆಯಲ್ಲಿ ಏಕತೆ ನಮ್ಮ ಭಾರತ ಅಂಥ ಒಂದು ವ್ಯಕ್ತಿತ್ವನ ಹೊಂದಿರುವವರು ಜಮೀರ್ ಸಾಹೇಬ್ರು ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೇನೆಂದರೆ ಈಗ ಆಗಿದ್ದಂಥ ಈ ದುರ್ಘಟನೆಗೆ ನಾವೆಲ್ಲರೂ ಖಂಡಿಸ್ತೀವಿ, ಅದು ಯಾರೇ ತಪ್ಪು ಮಾಡ್ಬೋದು. ಏನಂದರೆ ಕಾನೂನು ಪ್ರಕಾರವಾಗಿ ಸತ್ಯತವಾಗಿ ಅವನ್ನ ಯಾರು ಆಗ ಇನ್ಸಿಡೆಂಟ್ ಮಾಡಿದ್ದಾನೆ, ಅಂಥ ಒಂದು ದುರ್ಘಟನೆ ಮಾಡಿದ್ದಾನೆ, ಅವನ್ನ ಹಿಡಿದು ಬಂಧಿಸಿ ಅವನಿಗೆ ಕೊಡುವ ದಂಡನೆ ಇಡೀ ಕರ್ನಾಟಕಕ್ಕಲ್ಲ, ಇಡೀ ಭಾರತ ದೇಶಕ್ಕೇ ಇನ್ನೊಬ್ಬ ಇಂಥ ಕೆಲಸ ಮಾಡಬಾರ್ದು. ಆದ್ದರಿಂದ ನಾವು ಸಮಾನತೆಯಲ್ಲಿರೋಣ, ಯಾವ ಧರ್ಮದವರಾಗಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕೋಣ. ಒಗ್ಗಟ್ಟಲ್ಲಿ ಬಲವಿದೆ. ನಾವೆಲ್ಲ ಧರ್ಮದವರು ಒಗ್ಗಟ್ಟಾದ್ರೇ ಅದಕ್ಕೊಂದು ಬಲ, ನಮ್ಮ ದೇಶನೂ ಒಂದು ಉದ್ಧಾರ ಆಗುತ್ತೆ. ಅದು ಬಿಟ್ಬಿಟ್ಟು ಇಂಥ ಒಂದು ದುರ್ಘಟನೆಯಲ್ಲಿ ನಾವು ರಾಜಕೀಯವಾಗಿ ಬಳಸ್ಕೊಳ್ಳೋದು ತಪ್ಪು ಅಂತ ಎಲ್ಲ ರಾಜಕೀಯವರೆಗೂ ನಾನು ಇದರ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ರಾಜಕೀಯಕ್ಕೋಸ್ಕರ ಬೇಳೆ ಬೇಯಿಸ್ಕೋಬೇಡಿ. ನೋಡಿ, ನೀವೇನಾದರೂ ಅಂದ್ಕೊಳ್ಳಿ, ನಿನ್ನೆ ಜಮೀರ್ ಸಾಹೇಬ್ರವರು 3 ಹಸು ಕೊಟ್ಟರು. 3 ಹಸು ಅದು ಕೆಚ್ಚ ಇದ್ರ ಕಟ್ ಮಾಡಿದ್ರಲ್ಲ, ಅದಕ್ಕೆ 3 ಹಸು ಕೊಟ್ಟರು. ಆ ತಾಯಿ ಇಮಿಡಿಯೇಟ್ಲಿ ಏನಂದ್ರೆ, ನಮಗೆ ಜಮೀರಣ್ಣ ಸಹಾಯ ಮಾಡಿದಾಗ ಯಾವಾಗಲೂ ಅವ್ರ ಜೊತೆ ಇರ್ತೀವಿ, ಅವ್ರು ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳಿದರು. ಅವರು ಕಷ್ಟಕ್ಕೆ ಸ್ಪಂದಿಸೋ ವ್ಯಕ್ತಿ ಜಮೀರ್ ಸಾಹೇಬರು. ಸುಮ್ಮನೆ ಆಪಾದನೆ ಮಾಡಿ ಅವರು ಇವಾಗ ತುಂಬ ಒಳ್ಳೆ ಕೆಲಸಗಳಲ್ಲಿ ಬೆಳೀತಾ ಇದ್ದಾರೆ. ಆದರೆ ನಮ್ಮ ಚಾಮರಾಜಪೇಟೆಯಲ್ಲಿ ಅವ್ರನ್ನ ಯಾವತ್ತೂ ನಾವು ಮುಸ್ಲಿಮ್ಸನ್ನು ಅವರು ಆ ಸಮುದಾಯಕ್ಕೆ ಸೇರಿದವರು ಅಂತ ನಾವು ಯಾವತ್ತೂ ನೋಡಿದವರಲ್ಲ. ಯಾಕಂದರೆ ಎಲ್ಲರನ್ನು ಸಮಾನತೆಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರುವಂಥ ವ್ಯಕ್ತಿ. ಈಗ 3 ಹಸು ಕೊಟ್ಟರು, ಅವ್ರು ಹೇಳಿದ್ರು, ಅಣ್ಣ ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಅಂತ. ಮುಗೀತು ಇದು. ಒಳ್ಳೆ ಕಾರ್ಯ ಮಾಡೋದಕ್ಕೆ ಮನಸ್ಸಿದ್ರೆ ಸಾಕು. ಆ ಮನಸ್ಸು ಜಮೀರ್ ಅವರಿಗೆ ಇದೆ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪುನೀತ್ ಕೆರಳಿಯವರೇ, ಮಾತು ಹಿಡಿತದಲ್ಲಿರಲಿ, ಕಾನೂನಾತ್ಮಕ ಹೋರಾಟ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನಾವು ಫೇಮಸ್ ಆಗಬೇಕು ಅಂತ ಏನೇನೋ ಮಾತಾಡೋದ್ರಿಂದ ಶೋಭೆ ನಿಮಗೆ ತರೋದಿಲ್ಲ. ನ್ಯಾಯಯುತವಾಗಿ ಮಾತಾಡಿ. ನಾವು ಎಲ್ಲ ಸಮುದಾಯನೂ ಗೌರವವಾಗಿ ನಡೆಸ್ಕೊಳ್ಳಿ. ತಪ್ಪಿದೆಯಾ ತಪ್ಪು ಅಂತ ಹೇಳಿ.
ಸಮುದಾಯ ಯಾರೇ ತಪ್ಪು ಮಾಡಿದ್ರು ತಪ್ಪೇ. ಅದು ಬಿಟ್ಬಿಟ್ಟು ನಾವು ಒಬ್ಬರು ಸಚಿವರನ್ನ ಟಾರ್ಗೆಟ್ ಮಾಡೋದು, ಒಂದು ಸಮುದಾಯ ಟಾರ್ಗೆಟ್ ಮಾಡೋದು, ಇದು ಶೋಭೆ ಥರ ಅಂಥದ್ದಲ್ಲ. ನೀವು ಮಾತಾಡುವ ಮಾತುಗಳು ಎಲ್ಲ ಕರ್ನಾಟಕ ಜನರು ಕೇಳಿಸ್ಕೊಳ್ತಾ ಇದ್ದಾರೆ. ನಾನು ಎಷ್ಟೋ ನಿಮ್ಮದು ನೋಡಿದ್ದೀನಿ. ಲಾಸ್ಟ್ ಟೈಮು ನಾಯಿ ಮಾಂಸ ಬಂತು ಅಂತ ಮೆಜೆಸ್ಟಿಕ್ಕಲ್ಲಿ. ಸರ್, ನಾಯಿ ಮಾಂಸ ನೀವು ತೊಗೊಂಡು ಬಂದು ತೋರಿಸಿದ್ರ ಹೋಗಲಿ, ಅಷ್ಟು ಇಶ್ಯೂ ಮಾಡಿದ್ರಿ. ಒಬ್ಬರನ್ನ ಟಾರ್ಗೆಟ್ ಮಾಡಬೇಡಿ ದಯವಿಟ್ಟು. ಅದು ಯಾರಿಗೂ ಶೋಭೆ ಥರ ಅಂತದಲ್ಲಿ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಮ್ಮ ದಾದಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ಅನ್ನೋದು ಇದೆ. ಸ್ವಾತಂತ್ರ್ಯವಾಗಿ ನಾವು ಹೌದು ಇಂಥ ಸಮಯದಲ್ಲಿ ಹೋರಾಟ ಮಾಡಬೇಕು ನಿಜ, ಆದರೆ ರಾಜಕೀಯವಾಗಿ ಒಂದು ಸಮುದಾಯವಾಗಿ ನಾವು ಹೋರಾಟ ಮಾಡಬಾರ್ದು. ಯಾವುದೇ ಸಮುದಾಯದಲ್ಲಿ ಇಂಥ ಕಿಡಿಗೇಡಿಗಳಿದ್ರೆ ಅವ್ರನ್ನ ಖಂಡಿಸಬೇಕು, ಅವ್ರಿಗೆ ಕಾನೂನು ಕ್ರಮ ಶಿಕ್ಷಣ ಕೊಡಿಸುವಂಥ ಕೆಲಸ ಮಾಡೋಣ. ದಯವಿಟ್ಟು ನಾನು ಈ ಸಮಯದಲ್ಲಿ ಮುಖ್ಯವಾಗಿ ಜಮೀರ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇನ್ಸಿಡೆಂಟ್ ಆಯಿತು, ಆ ದುರ್ಘಟನೆ ಆಯಿತು. ಚಾಮರಾಜಪೇಟೆ ಮನೆಯ ಮಗ ಅಂತಲೇ ಹೆಸರು ನಮ್ಮ ಜಮೀರ್ ಸಾಹೇಬರಿಗೆ. ಬಂದು ಎಲ್ಲನೂ ಸಾಲ್ವ್ ಮಾಡಿದ್ದಾರೆ. ಈಗ ಆ ಕಿಡಿಗೇಡಿಗೆ ಕಾನೂನು ಪ್ರಕಾರವಾಗಿ ಶಿಕ್ಷೆ ಕೊಡಿಸಿ, ಮುಖ್ಯವಾಗಿ ನಾನು ಈ ಸಮಯದಲ್ಲಿ ಶಾಸಕರು ಹಾಗೂ ನಮ್ಮ ನೆಚ್ಚಿನ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರಿಗೆ ಒಂದು ಮುಖ್ಯವಾದ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಚಾಮರಾಜಪೇಟೆಯಲ್ಲಿ ಇಂಥ ದುರ್ಘಟನೆ ನಡೆಯದಂತೆ ಕ್ರೈಮ್ಗಳು ಸ್ವಲ್ಪ ಜಾಸ್ತಿ ಆಗೋ ಥರ ಇದೆ. ಜನರು ಒಂದು ಭಯದ ವಾತಾವರಣ, ಗೊಂದಲದ ವಾತಾವರಣದಿಂದ ಇದ್ದಾರೆ. ಸ್ವಲ್ಪ ಪೊಲೀಸ್ ಅಧಿಕಾರಿಗಳಿಗೆ ಅವರು ಒಂದು ಮುಂದೆ ಬಂದು ಎಲ್ಲ ವಿಷಯದಲ್ಲೂ ಕೆಲಸಗಳು ಮಾಡುವ ಹಾಗೆ ನೀವು ಅವರಿಗೆ ಒಂದು ಕಮಿಷನರ್ ಮುಖಾಂತರ ಹೇಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪೊಲೀಸವರು ನನಗೆ ತಿಳಿದು ನಮ್ಮ ರಕ್ಷಕರು ನೀವು. ಎಲ್ಲ ಸಮಯದಲ್ಲೂ ನಮ್ಮನ್ನ ಬಂದು ರಕ್ಷಣೆ ಮಾಡುವಂಥವರು ದೇವರು ಬಿಟ್ಟರೆ ನೆಕ್ಸ್ಟು ಪೊಲೀಸರೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಇಂತಹ ವ್ಯಕ್ತಿಗಳನ್ನು ದೂರ ಇಡೋಣ, ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬರೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.